ಸರ್ಕಾರದ ಪ್ರಭಾವಿ ಇಬ್ಬರು ಸಚಿವರು ಭಾಗಿಯಾಗಿದ್ದಾರೆ ಅಂತ ನಿಮ್ಮ ವಿಪಕ್ಷದ ನಾಯಕರು ಆರೋಪ ಮಾಡ್ತಿದ್ದಾರೆ ಮೇಡಮ್.
ನೋಡಿ, ಮಾಧ್ಯಮದಲ್ಲಿ ಇಲ್ಲಿವರೆಗೆ ಏನು ಬಂದಿದೆಯೋ ಅದನ್ನ ನಾನು ನೋಡಿದ್ದೀನಿ, ತಾವೆಲ್ಲ ತೋರಿಸಿದ್ದೀರಾ. ಮಾನ್ಯ ಹೋಮ್ ಮಿನಿಸ್ಟರ್ ಕೂಡ ಈಗಾಗಲೇ ರಿಪ್ಲೈ ಮಾಡಿದ್ದಾರೆ. ತನಿಖೆ ನಡೀತಾ ಇದೆ. ತನಿಖೆ ಆದ್ಮೇಲೆ ಯಾವ ಪ್ರಭಾವಿ ಎಷ್ಟೇ ಪ್ರಭಾವಿ ಇದ್ರೂ ಕೂಡ ಅದು ಮುಚ್ಚಿಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಕಾನೂನು ರೀತಿ ಏನೇನು ಕ್ರಮ ಆಗ್ಬೇಕು ಅದೆಲ್ಲ
ಅಲ್ಲ ಮೇಡಮ್, ಯಾಕೆ ಮೇಡಮ್ ಈಗ ಸಚಿವರ ಹೆಸರು ಯಾಕೆ ಬರ್ತಾ ಇದೆ ಅಂತ? ವಿಜೇಂದ್ರ ಅವ್ರಿಗೆ ಮಾಹಿತಿ ಇಲ್ದಿರಾನೆ ಅವರು ಹೆಸರು ಹೇಳೋದಕ್ಕೆ ಸಾಧ್ಯನಾ?
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್
ಕೆಲವೊಂದು ಪ್ರೋಟೋಕಾಲ್ ಕೂಡ ಕೊಟ್ಟಿದ್ದಾರೆ ಅಂತ.
ಅದ್ರ ಬಗ್ಗೆ ಏನಾದ್ರೂ ಅಲ್ಲ, ಅದ್ರ ಬಗ್ಗೆ ನೀವು ಸಂಬಂಧಪಟ್ಟವ್ರನ್ನ ಕೇಳಿದ್ರೆ, ಯಾರ ಹತ್ರ ಇಂಟೆಲಿಜೆನ್ಸ್ ಇದೆಯೋ, ಯಾರ ಹತ್ರ ಇದಿದೆಯೋ ಅವ್ರನ್ನ ಕೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್ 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 ಓಕೆ,
ನನಗೆಲ್ಲ ಅದ್ರ ಬಗ್ಗೆ ನೀವೇನ್ ತೋರಿಸ್ತಾ ಇದ್ರೋ ಅದನ್ನಷ್ಟು ನಾವು ನೋಡ್ತಾ ಇದ್ದೀವಿ.
ಮೇಡಮ್, ಅದೇ ಗ್ಯಾರಂಟಿ ಸಮಿತಿ ವಿಚಾರ ವಿಚಾರ ಪ್ರತಿಭಟನೆ ಮಾಡ್ತಾರೆ ಸರ್.
ಬೇರೆ
ಅದು ಒಳಗಡೆ ಮತ್ತು ಹೊರಗಡೆ ಇದು ಬಂದ್ ಮಾಡಬೇಕು ಅಂತ ರಾಜ್ಯಪಾಲರಿಗೆ ದೂರು ಕೂಡ ದೂರು ಕೊಡ್ತಾ ಇದ್ದಾರೆ.
ನೋಡಿ ನೋಡಿ ಬಿಜೆಪಿಯವ್ರಿಗೆ ಮಾಡೋಕೆ ಕೆಲಸ ಇಲ್ಲ. ಮೊದಲು ಗ್ಯಾರಂಟಿ ನಡೆಯೋದು ಇಲ್ಲೋ ಗೊತ್ತಿಲ್ಲ, ಗ್ಯಾರಂಟಿ ಕೆಲಸ. ಎರಡನೇದಾಗಿ ಈಗ ಗ್ಯಾರಂಟಿ ಸಮಿತಿಯ ಬಗ್ಗೆ ಎತ್ಕೊಂಡಿದ್ದಾರೆ. ಒಂದೂವರೆ ವರ್ಷ ಆಯ್ತು ಸಮಿತಿಯನ್ನ ಮಾಡಿ, ಇಲ್ಲಿವರೆಗೆ ಏನ್ ಕಣ್ಮುಚ್ಕೊಂಡು ಕೂತ್ಕೊಂಡಿಲ್ಲ ಬಿಜೆಪಿಯವರು? ಏನ್ ನಿದ್ದೆ ಮಾಡ್ತಾ ಇದ್ರು? ಒಂದೂವರೆ ವರ್ಷ ಆಯ್ತು ಅನುಷ್ಠಾನ ಕಮಿಟಿ ಆಗಿ, ಇವತ್ತಾಗಿದೆಯಾ, ನಿನ್ನೆ ಆಗಿದೆಯಾ? ಮೂರ್ ಸದನ ಆಯ್ತು, ಇದು ಮೂರನೇ ಸದನ. ಇವತ್ತು ಅವ್ರಿಗೆ ಜ್ಞಾನೋದಯ ಆಗಿದೆಯಾ? ಸುಮ್ನೆ ಒಂದು ಪೆಳ್ಳು ನವ ಬೇಕು. ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ, ಬಜೆಟ್ ಮೇಲೆ ಚರ್ಚೆ ಆಗ್ಬೇಕಾಗಿದೆ, ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಆಗ್ಬೇಕಾಗಿದೆ, ಯಾವ್ಯಾವ ಪ್ರಾಂತ್ಯಗಳಿಗೆ ಅನ್ಯಾಯ ಆಗಿದೆ ಬಜೆಟ್ ಮೇಲೆ ಅದ್ರ ಮೇಲೆ ಚರ್ಚೆ ಆಗ್ಬೇಕಾಗಿದೆ. ಇದನ್ನೆಲ್ಲ ಬಿಟ್ಬಿಟ್ಟು ರಾಜ್ಯದ ಆ ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಇವತ್ತು ಸಮಿತಿಯ ಬಗ್ಗೆ ಹೇಳ್ತಾರಲ್ಲ. ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಲಾಡ್ಲಿ ಬೆಹನ ಲಾಡ್ ಲಾಡ್ಲಿ ಬೆಹನ ಎಲೆಕ್ಷನ್ಕಿನ್ನ ಮುಂಚೆ ಎರಡು ಕಂತನ್ನ ಹಾಕಿದ್ರು, ನಲ್ವತ್ತೆರಡು ನೂರು ರೂಪಾಯಿನ, ಎರಡ್ ಸಾವಿರದ ಒಂದ್ನೂರು ರೂಪಾಯಲ್ಲಿ. ಈಗ ಬಂದ್ ಮಾಡ್ಬಿಟ್ಟಿದ್ದಾರೆ. ಲಾಡ್ಲಿ ಬೆಹನ ದುಡ್ಡೆಲ್ಲ ಕೊಟ್ಟಿಲ್ಲ ಎಲೆಕ್ಷನ್ ಆದ್ಮೇಲೆ, ನೀವು ಕೇಳ್ಬೋದು. ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರ ಮಂತ್ರಿಗಳು ನಾಲ್ಕ್ ನಾಲ್ಕು ಜನ ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಆಸ್ ಅ ಪಿ ಅಂತ ತಗೊಂಡಿದ್ದಾರೆ. ಅವ್ರಿಗೇನ್ ಬಿಜೆಪಿ ಪಗಾರ ಕೊಡ್ತಾ ಇದೆಯಾ, ಪೇಮೆಂಟ್ ಮಾಡ್ತಾ ಇದೆಯಾ, ಅಥವಾ ಮಹಾರಾಷ್ಟ್ರ ಸರ್ಕಾರ ಪೇಮೆಂಟ್ ಮಾಡ್ತಾ ಇದೆಯಾ? ಕೆ ಎಸ್ ಆಫೀಸರ್ಗಳು ಪೇಮೆಂಟ್ ತಗೊಳ್ಳೋದನ್ನ ಅವ್ರು ತಗೊಳ್ತಾ ಇದ್ದಾರೆ. ನಾಲ್ಕ್ ನಾಲ್ಕು ಜನ ಪಿ ಎಗಳು ಆರ್ ಎಸ್ ಎಸ್ ಕಾರ್ಯಕರ್ತರು. ಎಲ್ಲಿ ಅವ್ರ ಸರ್ಕಾರ ಇದೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಚೆನ್ನಾಗ್ ಕಾಣುತ್ತೆ. ಎಲ್ಲಿ ನಮ್ಮ ಸರ್ಕಾರ ಇದೆಯೋ, ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲಿ ಇವ್ರಿಗೆ ಕೆಟ್ಟ ಅನ್ಸುತ್ತೆ. ಮೊಸರಲ್ಲಿ ಕಲ್ಲನ್ನ ಹುಡುಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಮೇಡಮ್, ಬೆಳಗಾವಿ ಗಡಿ ಭಾಗಗಳಲ್ಲಿ ಆ, ಪಹಣಿಯಲ್ಲಿ ಮರಾಠಿ ಕೈಬರಹ ಇರುವಂತಹ ಪಹಣಿಗಳನ್ನ ಮಾನ್ಯ ಮಾಡಲಾಗ್ತಿದೆ ಅಂತ. ಇದು ಹೇಗೆ ಮೇಡಮ್? ಅಂದ್ರೆ ಮರಾಠಿ ಪ್ರೇಮ ಅಂತ ಅಥವಾ ಹೇಗೆ ಇದನ್ನ ಯಾವ ರೀತಿ ಮಾನ್ಯ ಮಾಡ್ತಾ ಇದ್ದಾರೆ ಅಂತ?
ನೋಡಿ, ಅದ್ರ ಬಗ್ಗೆ ನನಗೆ ಗಮನಕ್ಕಿಲ್ಲ. ಮರಾಠಿ ಪಹಣಿಯನ್ನ, ಯಾಕಂದ್ರೆ ಇಲ್ಲಿಯವರೆಗೆ ಕನ್ನಡದಲ್ಲಿನೇ ಪಹಣಿಯನ್ನ ಕೊಡ್ತಾ ಇದ್ರು, ಅದು ನನಗೆ ಗೊತ್ತು. ಮರಾಠಿ ಪಹಣಿ ಆಗಿರೋದು ನನ್ನ ಗಮನಕ್ಕಿಲ್ಲ. ಅದನ್ನ ತಿಳ್ಕೊಂಡು ನಾನು ಮಾತಾಡ್ತೀನಿ. ಬಹಳಷ್ಟು ಸೂಕ್ಷ್ಮ ವಿಚಾರ.
ಅಲ್ಲ ಮೇಡಮ್, ಅಧಿಕಾರಿ ವರ್ಗದಲ್ಲಿ ಈ ರೀತಿ ಒಂದು ಮರಾಠಿ ಭಾಷೆ ವಿಚಾರ ಇಷ್ಟೊಂದು ಸೂಕ್ಷ್ಮತೆಯನ್ನ ಪಡೆದುಕೊಳ್ತಾ ಇದೆ.
ಅಲ್ಲ, ಇದು ಮಾನ್ಯತೆ ಮಾನ್ಯ
ಅಧಿಕಾರಿಗಳೇ ಈ ತರ ಮಾಡ್ತಿದ್ದಾರೆ ಅಂದ್ರೆ ಹೇಗೆ ಮೇಡಮ್?
ನಾನು ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಮಾಧ್ಯಮಗಳಲ್ಲಿ ಸ್ಟೋರಿ ಕೂಡ ಬಂದಿದೆ.
ಗೊತ್ತ ಇಲ್ಲದೆ ನಿಮ್ಗೆ ರಿಯಾಕ್ಟ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ಯಾಕಂದ್ರೆ ಇವತ್ತು ಏನೇ ಘಟನೆ ಬೆಳಗಾವಿಯಲ್ಲಿ ಆದ್ರೂ ಕೂಡ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಹೇಳಿ ಬಿಂಬಿತವಾಗ್ತಾ ಇದೆ.
ಮೊನ್ನೆ ಒಂದು ಯಾವುದೋ ಒಂದು ಘಟನೆ, ಒಬ್ಬ ಗ್ರಾಮ ಪಂಚಾಯಿತಿಯ ಸೆಕ್ರೆಟರಿಯನ್ನ ಒಬ್ಬ ಅಧಿಕಾರಿ ಮೇಲೆ ಹಲ್ಲೆ ಆಗಿ
ಅಧಿಕಾರಿ ಮೇಲೆ ಹಲ್ಲೆ ಆಗಿ ಆಸ್ಪತ್ರೆಗೆ ದಾಖಲು.
ಹ್ಮ್
ಆಸ್ಪತ್ರೆಗೆ ಹೋದ್ರು. ಅದು ನನ್ನ ಕ್ಷೇತ್ರದವರೇ. ಅವರು ತಮ್ಮ ಕೆಲಸ ಮಾಡ್ಲಿಲ್ಲ ಅಂತ ಹೊಡೆದಿದ್ದಾರೆ. ಘಟನೆ ಆದ ಒಂದು ಹದಿನೈದು ನಿಮಿಷಕ್ಕೇನೆ ನಾನು ಅವ್ರ ಮೇಲೆ ಎಫ್ I R ಹಾಕಿಸುವಂತ ಕೆಲಸವನ್ನ ಮಾಡಿದ್ದೀನಿ.
ಹ್ಮ್
ಅವ್ರು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ, ಹುಡುಕಿಸುವಂತ ಕೆಲಸವನ್ನ ಎರಡು ತಂಡವನ್ನಾಗಿ ಮಾಡಿ ನಾನು ಕಳಿಸಿದ್ದೀನಿ. ಆದ್ರೆ ಆ ಘಟನೆಗೆ ನನಗೆ ಏನು ಸಂಬಂಧನೇ ಇಲ್ಲದೆ ಅದು ಕೂಡ ನನ್ನ ಮೇಲೆ
ಅಲ್ಲ ಮೇಡಮ್, ಇದು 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 ನಿಮ್ಮ
ಮೇಡಮ್, ಇದು ಕೈ ಬರಹದ ಪಹಣಿಯನ್ನ ಮಾನ್ಯ ಮಾಡಿದ್ದೆ ಆದ್ರೆ ಅದು ಎಷ್ಟು ಆ, ಸರಿ ಅಂತ?
ಅದನ್ನ ತಿಳ್ಕೊಂಡು ಮಾತಾಡ್ತೀನಿ,
ಸೂಕ್ತ ಅಂತ.
ಸೂಕ್ತ.
ಖಂಡಿತವಾಗ್ಲೂ ತಿಳ್ಕೊಂಡು ಅಲ್ಲಿ ಕಮ್ ಬ್ಯಾಕ್.
ಓಕೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.